ನಮಸ್ಕಾರ ಗೌಡ್ರ.
ನಮಸ್ಕಾರ.
ನಾ ಬ್ಯಾರಿಕ್ಸ್ ಅಗ್ರೋ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೀನಿ ರೀ ಗೌಡ್ರ.
ಹ್ಞೂ.
ನನ್ನ ಹೆಸರು Mallikarjun Sulibhavi ಅಂತೇಳಿ. ನಿಮ್ಮ ಹೆಸರು ಹೇಳ್ರಿ ಗೌಡ್ರ.
ಶಾಂತಗೌಡ್ರಿ.
ಹಾಂ ರೀ.
ಶಾಂತಗೌಡ ಗುರುಪಾದ ಪಾಟೀಲ್ ರೀ.
ಗುರುಪಾದಪ್ಪ ಪಾಟೀಲ.
ಹ್ಞೂ.
ಊರು ರೀ ಗೌಡ್ರ?
ಗಬ್ಸಾಲ್ ರೀ.
ತಾಲೂಕು ರೀ?
ಸಿಂದಗಿ ರೀ.
ಜಿಲ್ಲಾ ರೀ?
ಬಿಜಾಪುರ ರೀ.
ಬಿಜಾಪುರ ರೀ.
ಹ್ಞೂ.
ಇದು ಹೋದ್ಸಲ ನ್ಯೂಟ್ರಿಕ್ಲಿಕ್ ಗೊಬ್ಬರ ಕೊಟ್ಟಿದ್ದಾರೆ ಗೌಡ್ರ.
ಹೌದು ರೀ.
ಒಂದು 40 ಕೆಜಿ.
ಹೌದು ರೀ.
40 ಕೆಜಿ ಗೊಬ್ಬರ ರಿಸಲ್ಟ್ ಹೆಂಗೆ ಬಂದದ್ರಿ ಗೌಡ್ರ?
ಚಲೋ ಬಂದದಲ್ಲ ರೀ.
ಚಲೋ ಬಂದದ್ರಿ.
ಹ್ಞೂ.
ಕಬ್ಬು ಹೆಂಗೆ ಅನ್ಸಿದ್ರಿ ನಿಮ್ಗೆ?
ಹ್ಞೂ, ಚಲೋ ಅನ್ಸದ ರೀ.
ಈಗ ನಾ ಹೇಳಿದ್ದು ಅಷ್ಟೇ ಮಾಡಿರಿ ಏನು ಎಲ್ಲರೂ ಹೇಳಿದ್ದೆ ಮಾಡಿರಿ?
ಏ, ನಾವು ಯಾರು ಹೇಳಿದ್ದು ಮಾಡಲ್ಲ ರೀ, ನಿಮ್ಮ ಮಾತು ಯಾರೂ ಬರಲ್ಲ ನಮ್ಮ ಹೊಲಕ್ಕೆ.
ಹಾಂ ರೀ.
ಹ್ಞೂ.
ಈಗ ಒಟ್ಟು ನಾ ಹೇಳಿದ್ದೆ ಮಾಡಿರಿ.
ಹೌದು ಹೌದು.
ಹ್ಞೂ. ಈಗ ಒಟ್ಟು ಎಷ್ಟು ವರ್ಷದಿಂದ ಐತ್ರಿ ಗೌಡ್ರ ನಾ ಹೇಳಿದ್ದು ಕೇಳಾಕತ್ತೀವಿ ರೀ?
ಇದು 2 ವರ್ಷ ಆಯ್ತು ರೀ.
2 ವರ್ಷ ಐತ್ರಿ.
ಹ್ಞೂ.
ಈ ಥರ ಅದ್ರಿ ಕಬ್ಬ.
ಹ್ಞೂ.
ಇದು ವೆರೈಟಿ ಯಾವ್ದು ರೀ ಗೌಡ್ರ?
ಇದು ಏನಂದ್ರೆ 74.
13374 ರೀ.
ಹ್ಞೂ.
13374.
13374.
ಹ್ಞೂ. ಈಗ ಒಟ್ಟು ನಿಮ್ಗೆ ಚಲೋ ಅನ್ಸದಲ್ಲ ರೀ?
ಹ್ಞೂ, ಚಲೋ ಅನ್ಸದ.
ಈಗ ನಾವು ಹೇಳಿದಕ್ಕೆ ನಿಮ್ಗೆ ಇಳುವರಿ ತೊಳೋದಕ್ಕೆ ಜಾಸ್ತಿ ಅನ್ಸೋದ ಕಡಿಮೆ ಅನ್ಸೋದು ರೀ?
ಜಾಸ್ತಿ ಅನ್ಸದ ರೀ.
ಜಾಸ್ತಿ ಎಷ್ಟು ಟನ್ ಜಾಸ್ತಿ ಅನ್ಸದ್ರಿ?
ನನಗೆ ನೀವು ಹೋದ ಸಲ ಹೇಳಿದ್ಕಿಂತ 10 ಟನ್ ಜಾಸ್ತಿ ಬಂದದ.
ಒಂದು ಎಕರೆಗೆ 10 ಟನ್ ಜಾಸ್ತಿ ಬಂದದ ರೀ.
ಹ್ಞೂ.
ಈಗ ಒಟ್ಟು ನಾವು ಹೇಳಿದ್ದು ಚಲೋ ಅನ್ಸದಲ್ಲ ರೀ ನಿಮಗೆ?
ಹ್ಞೂ, ಹ್ಞೂ ರೀ.
ಈಗ ಮರಿ ಗಿರಿ ಭಾಳ ಹೊಡೆದದ ರೀ.
ಹ್ಞೂ ರೀ.
ಅಷ್ಟೇ ನಿಂದ್ರಿ ಗೌಡ್ರಿ, ಕಬ್ಬು ತೊಗೊಂಬರ್ರಿ.
ಹ್ಞೂ.
ಏನಿಲ್ಲ ಅಂದ್ರೆ 15 ಫೂಟ್ ಇದೆ. ಈಗೇನದ ಮತ್ತು ಈಗ ಎರಡನೇ ಡೋಸ್ ಗೊಬ್ಬರ ಈಗ ನನಗೆ ಹೇಳಕ್ಕೆ ಕರ್ಸಿರಿ, ಹೇಳಕತ್ತೀನಿ ರೀ. ನ್ಯೂಟ್ರಿಕ್ಲಿಕ್ ಈಗ ಇನ್ನೊಂದು 40 ಕೆಜಿ ಹೇಳ್ತೀನಿ ರೀ ಗೌಡ್ರ.
ಆಯ್ತು ರೀ.
ಅಷ್ಟು ಹಾಕೊಂಬಿಡ್ರಿ, ಚಲೋ ಬರ್ತದೆ ರೀ.
ಹ್ಞೂ. ಹ್ಞೂ.
ಈಗ ಮುಂದಿನ ರೈತ್ರಿಗೆ ಏನು ಹೇಳ್ಬೇಕಂದ್ರೆ ಗೌಡ್ರಿ ಇದ್ರ ಬಗ್ಗೆ?
ಮುಂದಿನ ರೇಟಿಗೆ ನೀವು ಹೇಳಿದ್ದೆ ಹೇಳ್ತೇನೆ ರೀ ನಾನು. ಚಲೋ ಅವ್ರ ಮಾತು ಕೇಳಿರಿ, ಚಲೋ ಆತು ಅಂತ ಹೇಳ್ತೇನೆ.
ಹಾಂ ರೀ.
ಹ್ಞೂ.
ಅಂದ್ರೆ ನೀವು ಈಗ ಇದು ರಿಸಲ್ಟ್ ಬಂದಿತ್ತು ಹೇಳಿರಲ್ರಿ ರೈತರಿಗೆ?
ಹ್ಞೂ, ಹ್ಞೂ ರೀ, ನಮ್ಮಲ್ಲಿ ಹೇಳಿದ್ರು.
ಹಾಂ, ಹೆಚ್ಚಾನ ಹೆಚ್ಚು ಹೇಳ್ರಿ ಗೌಡ್ರ, ಎಲ್ಲ ರೈತ್ರಿಗೆ ಉಪಯೋಗ ಆಗಲಿ.
ಹ್ಞೂ ರೀ. ಆಯ್ತು.
ನಮಸ್ಕಾರ ಗೌಡ್ರ.
ಹ್ಞೂ, ನಮಸ್ಕಾರ.
ಯಾವ ಥರ ಇದೆ ನೋಡಿ. 15-16 ಫೂಟ್ ಇದೆ. 5 ತಿಂಗಳು ಕಬ್ಬಿದೆ ಇದು. ಬ್ಯಾರಿಕ್ಸ್ ಅಗ್ರೋ ಸೈನ್ಸ್ ಕಂಪ್ನಿಯ ನ್ಯೂಟ್ರಿಕ್ಲಿಕ್ ಪ್ರಾಡಕ್ಟ್ ಯೂಸ್ ಮಾಡಿರುವಂಥ ಪ್ಲಾಟು. ಇದರಲ್ಲಿ 20-20-0-13 ಒಂದು, ಎಕರೆ ಕಿಟ್ ಒಂದು, 28-28 ಒಂದು, ಇಷ್ಟು ಹಾಕಿ ಇಷ್ಟು ರಿಸಲ್ಟ್ ತಂದಿದೆ. ಎಲ್ಲ ರೈತರು ನ್ಯೂಟ್ರಿಕ್ಲಿಕ್ ಬಳಸಿ ಇಳುವರಿಯನ್ನು ತಗೊಳ್ಳಿ. ಈ ಥರ ಬಂದಿದೆ.
15ರಿಂದ 16 ಫೂಟ್ ಇದೆ.